ರಂಗಕ್ಕ, ರಂಗಕ್ಕ, ಲಕ್ಷ್ಮಿ, ಏ ಲಕ್ಷ್ಮಿ, ಯಾಕೋ ಇಷ್ಟೊಂದು ಕೂಗಿದ್ರು ಇವತ್ತು ಒಬ್ರು ಹೊರಗೆ ಬರ್ತಾ ಇಲ್ಲ? ನಾನೇ ಒಳಗೆ ಹೋಗ್ತೀನಿ. ಯಾಕ ರಂಗಕ್ಕ, ಯಾಕೆ ಹಿಂಗೆ ಮಲ್ಕೊಂಡಿದೀಯಾ? ಯಾರು ಸವಿತಾನೇ ಬಂದಿರಬೇಕು. ಓ ನೀನಾ ಸವಿತಾ, ಬಾ ಕೂತ್ಕೋ ಬಾ. ಯಾಕ ರಂಗಕ್ಕ ಮಲ್ಕೊಂಡ್ ಬಿಟ್ಟಿದೀಯಾ? ಯಾಕೆ ಲಕ್ಷ್ಮಿ ಇವತ್ತು ಒಬ್ರು ಹೊರಗೆ ಕಾಣ್ತಾ ಇಲ್ಲ, ಅದಕ್ಕೆ ನಿಮ್ಮನೆ ತವನೇ ಬಂದೆ ನಾನು. ಬಬಿತಾ, ಸವಿತಂದು ಅಕ್ಕ ಇಲ್ಲೇ ಒಳಗೆ ಇದ್ದಾರೆ, ಬಾ ಹೋಗೋಣ. ಬಾ ನಡಿ ಹೋಗೋಣ. ಯಾಕೋ ಎಲ್ರು ತಡ ಮಾಡಿ ಬಂದೀರಿ? ಏ ಸವಿತಂದು ಅಕ್ಕ, ನೀವುಗೆ ಬಂದೀರಾ? ಒಳ್ಳೇದು ಆಯ್ತು ನೀವು ಬಂದಿದ್ದು. ಬಬಿತಾ, ಫಾತಿಮಾ, ನೀವೆಲ್ಲ ಆರಾಮದಿರೋ ಇಲ್ವೋ? ಯಾಕೆ ರಂಗಕ್ಕ ಅವರಿಗೆಲ್ಲ ಹಾಕಿ ಹೇಳ್ತಾ ಇದೀಯಾ? ಮತ್ತೇನು ಮಾಡೋದು, ನಿನ್ನೆ ನಾನು ಇವರಿಗೆ ಎಷ್ಟು ಹೇಳಿದ್ದೆ, ಬ್ಯಾಡ ಬೇಡ ಸವಿತಾ ಮನೆಗ ಇಡ್ಲಿ ತಿನ್ನೋದು ಬೇಡ ಅಂದ್ರು ಕೇಳಿಲ್ಲ ಇವು ನನ್ನ ಮಾತು. ಯಾಕಂಗ ಅನ್ನತ್ತಿ ರಂಗಕ್ಕ? ಅಲ್ಲ, ನಮ್ಮ ಅಕ್ಕ ನೋಡಿದ್ರ ನಿಮಗೆ ಗೊತ್ತಾಗ್ತಾ ಇಲ್ವೇನೆ ಸವಿತಾ? ಏನಾಗೈತಿ ಹೇಳು ರಂಗಕ್ಕ. ಏನಂತ ಹೇಳಿ ಸವಿತಾ, ನಿನ್ನೆ ನಿನ್ನ ಮನ್ಯಾಗ ಇಡ್ಲಿ ತಿಂದು ಬಂದಾಗಿಂದ ಹೊಟ್ಟೆ ನೋವು ಶುರು ಆಗೈತಿ, ಬೆಳಗಾದ್ರೂ ಇಷ್ಟೊತ್ತಾದ್ರೂ ಕಡಿಮೆ ಇಲ್ಲ ನೋಡು. ನಿನ್ನೆ ನಿಮ್ಮ ಮನೆಯಲ್ಲಿ ಇಡ್ಲಿ ತಿಂದಿ ಬಂದಾಗಿನೆಂದು ಮನೆಯಲ್ಲಿ ಏನೂ ತಿಂದಿಲ್ಲ, ಆದ್ರೂ ಹೊಟ್ಟೆನೇ ಕಡಿಮೆ ಆಗ್ತಾ ಇಲ್ಲ. ಅರೆ ಹೌದೇನು ರಂಗಕ್ಕ, ನಾನು ಅದೇ ಕೇಳಕ್ಕೆ ಬಂದೀನಿ. ಏ ಬಬಿತಾ, ಯಾಕೆ ನಿನಗೇನಾಗಿಲ್ವೇನೆ? ನಾನು ನಿಮ್ಮ ಜೊತೆನೇ ಸೇರಿ ತಿಂದೀನಿ, ನನಗೂ ಆಗೈತಿ, ಅದಕ್ಕ ರಂಗಕ್ಕಗೂ ಆಗೈತೇನೋ ಏನ್ ನಂಗೆ ಒಬ್ಬಕ್ಕಿಗೆ ಹೊಟ್ಟೆ ನೋವು ಬಂದೈತಿ ಅಂತ ಕೇಳಾಕ ಬಂದೀನಿ. ಹೌದ್ರಿ ಬಬಿತಂದು ಅಕ್ಕ, ನಾನು ನಿನ್ನೆ ಬರಬೇಕು ಅಂದಿದೆ ನಮ್ಗ ನಿಮಗ ಕೇಳಾಕ, ಆದ್ರ ಎದ್ದು ಬರಾಕು ಆಗಲ್ದು, ಅಷ್ಟು ಹೊಟ್ಟೆ ನೋವು. ಹೌದೇನು, ನಮ್ಮ ಮನೇಲಿ ಇಡ್ಲಿ ತಿಂದು ನಿಮಗೆಲ್ಲ ಹೊಟ್ಟೆ ನೋವು ಬಂದಿದೆಯಾ? ಹೌದು, ಹೇಳ್ತಾ ಇಲ್ವಾ ನಿಮಗೆ? ನಾವು ಹೇಳೋದು ಕೇಳಿಸ್ತಾ ಇಲ್ವೇನು ಸವಿತಾಂದು ಅಕ್ಕ? ಕೂತ್ಕೊಳ್ಳಿ ಎಲ್ರು. ಇಲ್ಲ, ನಾವು ದುಃಖ ಕೂತ್ಕೊಳ್ಳಲ್ಲ, ನಮ್ದು ತುಂಬಾಗೆ ಹೊಟ್ಟೆ ನೋವು ಇದೆ, ಕೂತ್ಕೊಂಡ್ರೆ ಎದ್ದೇಳೋಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಹೊಟ್ಟೆ ನೋವು ಬಂದಿದೆ. ಹೌದು ರಂಗಕ್ಕ, ನಾವು ಕೂತ್ಕೊಳ್ಳಲ್ಲ. ಹೌದು ಸವಿತಾ, ಅದೇನು ಇಡ್ಲಿ ಮಾಡಿದಿ, ಆದ್ರೆ ಮನ್ಸಿಲ್ದೇನೆ ನಾಷ್ಟಕ ಕೊಟ್ಟಿದಿ, ಆದ್ರೂ ಇವ್ರಿಗೆ ಎಷ್ಟು ಬ್ಯಾಡ ಬೇಡ ಅಂದ್ರು ತಿನ್ನಕ ಕೂತ್ರು. ಮನ್ಸಿಲ್ಲ ಅಂದ್ರ ನಾಷ್ಟಕ ಕೊಡಬಾರ್ದಾಗಿತ್ತು, ನಾಷ್ಟ ಕೊಟ್ಟು ಅದೆಷ್ಟು ಸಂಕಟ ಮಾಡ್ಕೊಂಡಿದ್ಯೋ ಏನೋ. ತಿಂದ ಮೇಲ ನಮಗಂತೂ ಹೊಟ್ಟೆ ನೋವು ಶುರು ಆಗಿದ್ದು ಇನ್ನು ಮಟ್ಟ ಆದರೂ ಕಡಿಮೆ ಆಗಿಲ್ಲ ನೋಡು. ಹೌದು, ನಮ್ಮ ಅತ್ತಿ ಎಷ್ಟು ಬೇಡ ಬೇಡ ಅಂತ ಹೇಳಿದ್ರು, ನಾನೇ ಕೇಳ್ದೇನೆ ತಿನ್ನಿ ಅತ್ತಿ ಅಂತ ಹೇಳಿ ಪಾಪ ಅವರಿಗೂ ಹೊಟ್ಟೆ ನೋವು ತರಿಸ್ಬಿಟ್ಟಿನಿ. ಸವಿತಾ, ನಾ ಏನು ನಿಮ್ಮ ಮನೆಗೆ ಇಡ್ಲಿ ತಿನ್ನೋಕಂತ ಬಂದಿಲ್ಲ, ಸುಮ್ಮನೆ ನೀನು ಏನು ಮಾಡ್ತಾ ಇದೆ ಅಂತ ನೋಡೋಕ್ಕೆ ಬಂದೆ. ಆದರೆ ಫಾತಿಮಾ ಬಬಿತಾ ನಾಷ್ಟ ಮಾಡಿದ್ ನೋಡಿ ವಾಪಸ್ಸು ಬರಲೇ ಇಲ್ಲ. ದಿನಾನು ನೀನು ತಿಂತೀಯಾ ಅಂತ ನಿಮ್ಮ ಮನೇಲಿ ತಿನ್ಬೇಕು ಅಂತ ಹಠ ಮಾಡಿ ಕೂತ್ರು. ಇವತ್ತು ನೋಡು ನಮ್ಮ ಫಜೀತಿ. ಆಗಲ್ಲ ಅತ್ತೆ, ನಾವು ಇಡ್ಲಿ ದೋಸೆ ಏನಾದರೂ ಮಾಡಿದ್ರು ಸವಿತಾಗೆ ತಿಂದು ಹೋಗಿ ಅಂತ ಹೇಳ್ತೀವಿ.
ಅದಕ್ಕೆ ಅವ್ರ ಮನೆಗೂ ಒಂದಿನ ತಿಂದರೆ ಏನಾಗುತ್ತೆ ಅಂತ ತಿಂದ್ವಿ. ಅರೇ ಹಾಗಲ್ಲ ಸವಿತಾ, ದಿನ ಎಲ್ಲರ ಮನೆಯಲ್ಲೇ ತಿಂದು ಹೋಗ್ತಾರೆ. ಇವತ್ತು ಅವ್ರ ಮನೆಯಲ್ಲೂ ನಾಷ್ಟ ಮಾಡೋಣ ಅಂತ ಮಾಡಿದ್ವಿ. ಆದ್ರೆ ಇನ್ನು ಮಟ್ಟ ಆದರೂ ಹೊಟ್ಟೆ ನೋವು ಕಡಿಮೆ ಆಗ್ತಾ ಇಲ್ಲ. ಇವಾಗ ಗೊತ್ತಾಗ್ತಾ ಇದೆ ಯಾಕೆ ಇಡ್ಲಿ ತಿಂದಿವಿ ಅಂತ. ಅಲ್ಲ ರಂಗಕ್ಕ, ನಾನು ಇಡ್ಲಿ ತಿಂದೀನಿ, ನನಗೆ ಹೊಟ್ಟೆ ನೋವಿಲ್ಲ, ನಿಮಗೆ ಮಾತ್ರ ಹೊಟ್ಟೆ ನೋವಾ? ಸವಿತಕ್ಕ, ನೀನು ಮನಸ್ಸಿಂದ ತಿನ್ನು ಅಂತ ಕೊಟ್ಟಿಲ್ಲ, ಅದಕ್ಕೆ ನಮಗೂ ಹೊಟ್ಟೆ ನೋವು ಬಂದೈತಿ. ರಂಗಕ್ಕ, ನಾವು ನಿಮ್ಮ ಮಾತು ಕೇಳಬೇಕಾಗಿತ್ತು. ಹೌದು ಹೌದು, ಸುಮ್ಮನೆ ಆದರೂ ತಿಂದ್ವಿ. ಇವತ್ತು ನೋಡಿ, ನಿನ್ನೆಯಿಂದಾದರೂ ಇವತ್ತು ಮಟ್ಟಿಗಾದರೂ ಹೊಟ್ಟೆ ನೋವು ಕಡಿಮೆನೇ ಆಗ್ತಾ ಇಲ್ಲ. ಸವಿತಾ, ಇಷ್ಟು ಜಿಪ್ಪಣ ಇದ್ರು ತಿನ್ನೋಕೊಂದ್ಸಲ ಆದರೂ ತಿಂದೀವಿ ನಿಮ್ಮ ಮನ್ಯಾಗ. ಇಡ್ಲಿ ಕೊಟ್ಟು ಇಷ್ಟೊಂದು ಸಂಕಟ ಪಟ್ ಪಟ್ಟಿದೀಯ, ಅದಕ್ಕೆ ನಮಗೂ ಹೊಟ್ಟೆ ನೋವು ಬಂದೈತಿ. ಅಲ್ಲ ರಂಗಕ್ಕ, ನಾನ್ಯಾಕ ಸಂಕಟ ಮಾಡ್ಕೊಲಿ? ನಾವು ಇಬ್ರು ಗಂಡ ಹೆಂಡತಿ ತಿಂದೀವಿ, ಆದರೆ ನಮಗೆ ಹೊಟ್ಟೆ ನೋವು ಬಂದಿಲ್ಲ. ನಿಮ್ಗೆ ಮಾತ್ರ ಬಂದೈತಾ? ನೀವು ಸರಿಯಾಗಿ ತಿಂದಿರಕ್ಕಿಲ್ಲ, ಅದಕ್ಕೆ ನಿಮಗೆ ಹೊಟ್ಟೆ ನೋವು ಬಂದೈತಿ. ತೀರ ಅದು ಇಡ್ಲಿ ಸರಿಯಾಗಿ ಬೆಂದಿಲ್ಲ, ಗ್ಯಾಸು ಖಾಲಿ ಆಗುತ್ತೆ ಅಂತ ಅರ್ಧಂಬರ್ಧ ಬೈಸ್ಯಾಳ ಸವಿತಕ್ಕ. ಅರೇ ನೀವು ಕರೆಕ್ಟು ಹೇಳಿದ್ದೀರಾ ನೋಡಿ, ಇವರು ಗ್ಯಾಸು ಖಾಲಿ ಆಗುತ್ತೆ ಅಂತ ಇಡ್ಲಿನ ಅಡುಗೆನ ಚೆನ್ನಾಗಿ ಕುದಿಸಲನು ಬೈಸಲನು, ಹಾಗಾಗಿ ಹೊಟ್ಟೆ ನೋವು ಬಂದೈತಿ. ನಿನ್ನೆ ಇವ್ರ ಯಜಮಾನ್ರು ಅಲ್ಲೇ ಅಂಗಡಿಯಾಗ ಕುಂತಾಗು ಹೊಟ್ಟೆ ನೋವು ಅಂತ ಕೂತಿದ್ರು ಅಂತ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು. ಹಾಗಾದ್ರೆ ಅವರು ಇಡ್ಲಿ ತಿಂದಿರ್ಬೇಕು, ಅದಕ್ಕೆ ಅವರಿಗೂ ನಮಗೂ ಹೊಟ್ಟೆ ನೋವು ಬಂದೈತಿ. ಈ ಸವಿತಕ್ಕಗೆ ದಿನಾಲು ಅರ್ಧಂಬರ್ಧ ಬೆಂದಿದ ಅಡಿಗೆ ತಿಂದು ರೂಢಿ ಆಗೈತಿ. ಏ ಫಾತಿಮಾ, ಸುಮ್ನಿರು, ತಿನ್ನೋ ತಿಂದು ಇವಾಗ ಏನಾರು ಒಂದು ಅಂತೀರಾ, ಭಾರಿ ಚಲೋ ಇದ್ದೀರಾ. ಹೋಗ್ಲಿ, ಮುಂದೆ ಯಾವತ್ತು ಸವಿತಾ ಬಾ ಅಂತ ಕರೆದ್ರು ತಿನ್ನೋದು ಬೇಡ. ಆಕಿನ ಮನ್ಯಾಗ ಆಕಿನ ಹೊಟ್ಟಿಗೆ ಆಕಿ ಮಾಡಿ ತಿನ್ನೋಲ್ಲ, ಅದ್ರಾಗ ನಾವೆಲ್ಲ ಹೋಗಿ ತಿಂದೀವಿ. ಅದಕ್ಕೆ ಅವಳು ಬೇಜಾರಾಗಿ ಬೈಕೊಂಡಾಳ ಮನ್ಸಿನಾಗ, ಅದಕ್ಕೆ ನಮಗೆಲ್ಲ ಹೊಟ್ಟೆ ನೋವು ಬಂದೈತಿ. ಹೌದು, ಇವರು ಹೊಟ್ಟೆಲಿ ಸಂಕಟ ಪಟ್ಕೊಂಡಿದ್ದಾರೆ, ಅದಕ್ಕೆ ನಮಗೂ ಹೊಟ್ಟೆ ನೋವು ಬಂದೈತಿ. ಆದರೆ ಇವರಿಗೆ ಇವ್ರ ಮರದಿಗೆ ಮಾತ್ರ ಹೊಟ್ಟೆ ನೋವು ಬಂದಿಲ್ಲ, ನಮಗೆ ಮಾತ್ರ ಬಂದೈತಿ. ಅಂದ್ರೆ ಇವರು ಸಂಕಟ ಪಟ್ಕೊಂಡಿದ್ದಾರೆ ಅಂತ ಅರ್ಥ. ರಂಗಕ್ಕ, ನೀವು ಹೇಳಿದ್ದು ನಿಜ ಐತಿ, ನಾನು ಸ್ವಲ್ಪ ಸಂಕಟ ಪಟ್ಕೊಂಡಿನಿ, ನಾನು ಸ್ವಲ್ಪನೇ ಮಾಡಿದ್ದೆ, ನೀವು ಬಂದು ಎಲ್ಲನೂ ಖಾಲಿ ಮಾಡಿ ಬಿಟ್ರಿ. ನೀವು ಬರ್ತಿದ್ದೀರಾ ಅಂತ ಗೊತ್ತಿದ್ರೆ ನಾನು ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೆ ಅಂತೂ ನಿಜ ಒಪ್ಕೊಂಡಳು ಸವಿತಕ್ಕ. ಹೌದು, ನಾವು ನಾಷ್ಟ ಮಾಡ್ತೀವಿ ಅಂತ ನೀವು ಕೂತ್ಕೊಂಡೇ ಬಿಟ್ರಿ, ಹಾಗಾಗಿ ನಾನು ಏನು ಹೇಳಬೇಕು ಅಂತ ಸುಮ್ಮನೆ ಮೇಲಿನ ಮಾತ್ರಕ್ಕೆ ತಿನ್ನಿತೀನಿ ಅಂತ ಹೇಳಿದೆ. ಸವಿತಕ್ಕ, ಇಡ್ಲಿ ಕೊಡೋದಾದರೂ ಕೊಟ್ಟು, ಆದರೆ ಸಂಕಟ ಮಾಡ್ಕೋಬಾರ್ದಿತ್ತು, ಮತ್ತೆ ಇನ್ನೊಂದು ದಿನ ಮಾಡಿಕೊಂಡು ತಿನ್ನಬೇಕಾಗಿತ್ತು. ಆದರೆ ಇವತ್ತು ನೋಡು, ನಾವು ನಿನ್ನೆ ನಿಮ್ಮ ಮನೆಯಿಂದ ಬಂದಾಗಿಂದ ಹೊಟ್ಟೆ ನೋವು ಶುರುವಾಗಿದ್ದು ಇವತ್ತಿನ ಮಟ್ಟ ಆದರೂ ಕಡಿಮೆ ಆಗಿಲ್ಲ.
ಆಯ್ತು ಲಕ್ಷ್ಮಿ, ಇನ್ನು ಮುಂದೆ ಸಂಕಟ ಪಟ್ಕೊಳ್ಳಲ್ಲ ನಾನು. ಹೌದು, ಯಾವಾಗಲೂ ನಮ್ಮ ಮನೆಯಲ್ಲಿ ಬಂದು ಬಂದು ತಿಂತೀಯ ಎಲ್ಲರ ಮನೆಯಲ್ಲಿ, ನಿನ್ನ ಮನೆಯಲ್ಲಿ ಒಂದಿನ ತಿಂದರೆ ಇಷ್ಟೊಂದು ಯಾಕೆ ಸಂಕಟ ಪಟ್ಕೊಂಡಿದೀಯಾ? ಹಾಗಲ್ಲ ಲಕ್ಷ್ಮಿ, ನಾನು ಸಂಕಟ ಪಡ್ಕೋತಿರ್ಲಿಲ್ಲ, ನಾನು ಸ್ವಲ್ಪವೇ ಸ್ವಲ್ಪ ಮಾಡಿದ್ದೆ. ಅದರಲ್ಲಿ ನೀವು ಬಂದ್ರಲ್ಲ, ಹಾಗಾಗಿ ಸ್ವಲ್ಪ ಸಂಕಟ ಮಾಡಿಕೊಂಡೆ, ಅದಕ್ಕೆ ನಿಮಗೆ ಹೊಟ್ಟೆ ನೋವು ಬಂದೈತಿ. ಸರಿ ಆಯಿತು, ಇವಾಗ ಇನ್ನು ಮುಂದೆ ಸಂಕಟ ಪಟ್ಕೋಬೇಡ ಯಾರು ತಿಂದ್ರೂ. ಆಯಿತು ಲಕ್ಷ್ಮಿ.